ದೇವೇಗೌಡರು ಮುಗಿದೋಯ್ತು, ಮನೇಲಿ ಕೂಡಬೇಕು. ಯಾಕ್ರಿ ಇವತ್ತು ಅಂಥ ರಾಜಕಾರಣಿ 92 ವಯಸ್ಸಲ್ಲಿ ಇವತ್ತ ಇಡೀ ದೇಶಕ್ಕೆ ಮಾದರಿ ಇದಾರೆ ಅವರು. ನಮ್ಮ ದೇಶದಲ್ಲಿ ಇಬ್ಬರೇ ಇಬ್ಬರು ಮಾಜಿ ಪ್ರಧಾನಿಗಳು ಇದ್ದಾರೆ ಇವತ್ತ, ಒಬ್ಬರು ಮನಮೋಹನ್ ಸಿಂಗರು, ಒಬ್ಬರು ದೇವೇಗೌಡರು. ಇವತ್ತ ನಿಮ್ಮದೇ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮನಮೋಹನ್ ಸಿಂಗರು ಎಷ್ಟು ದಿನ ಟಿವಿದಾಗ ಬರ್ತಾರೆ ಹೇಳ್ರಿ? ಆದರೆ ನಮ್ಮ ದೇವೇಗೌಡರು today he is a active politician, Rajya Sabha member ಇದ್ದಾರ. ರಾಜ್ಯಸಭಾದಲ್ಲಿ ಎದ್ದು ಇವತ್ತು ಮಾತಾಡಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಟೇಬಲ್ ಕುಟ್ಟು ಮಾತಾಡೋಂಥ ಧೈರ್ಯ ಶಕ್ತಿ ಸನ್ಮಾನ್ಯ ದೇವೇಗೌಡರಿಗಿದೆ. ಬೇರೆಯವರೆಲ್ಲ ಮಾಜಿ ಪ್ರಧಾನಿಗಳು ಹಾಸ್ಪಿಟಲ್ಗೆ ಹೋದರೆ ಟಿವಿಯಲ್ಲಿ ಬರ್ತಿತ್ತು, ಇವರು ಇವತ್ತು ಅನಾರೋಗ್ಯದಿಂದ ಹಾಸ್ಪಿಟಲ್. ನಮ್ಮ ದೇವೇಗೌಡರು ಹಂಗಲ್ಲ.